ಓನಲ್ಲ ಓನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಓನಲ್ಲ ಓನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಅಲ್ರಿ, ಮದುವೆ ಆಗುದಿಲ್ರಿ.
ಕಸ್ತೂರಿ ತೋರಿರೆ ಖಿನ್ನನಾಗುತ್ತಲೊಂದು ದೇವರು ಹೆಣ್ಣಿನ ಆಸೆಯ ಬಿಟ್ಟು ಆಸೆಯ ಬಿಟ್ಟು ಆಸೆಯ ತೊರೆದು ಬರುವುದಿರೆ ಕಣ್ಣ ಮುಂದೆ.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಎಲ್ಲರೊಂದು ಹೆಣ್ಣಿದ್ರೆ ಹೇಳಿ ಕಂಬ.
ಯಾರೀಗ
ನನಗೆ ನನಗೆ ಹೌದು.
ನಿನ್ಗ? ನೀನು ಮದುವೆ ಬಂದಾಗ ಉಂಟು ಮರೆ ಮಾಲೆ ಎಲ್ಲ ಇಟ್ಕೊಂಡು.
ಇಲ್ಲ ಇಲ್ಲ ಇಲ್ಲ, ಮದ್ಮಗ ದ್ಯಾವಪ್ಪ ಅಷ್ಟೇ.
ನೀನ್ ಮದುಮಗ ಹೆಸರು ಇಟ್ಕೊಳ್ಳೋದಷ್ಟೇ.
ಅಷ್ಟೇ ಅಷ್ಟೇ, ಮದುವೆ ಆಗ್ಲಿಲ್ಲ.
ಎಷ್ಟು ವರ್ಷ ನಿಂಗೆ?
ವರ್ಷ ಐವತ್ತಾಯ್ತು ಮಾರ್ರೆ.
ಐವತ್ತಾದ್ರು ಹಳೆ ಜಾಬ್ರಿ ತಗೊಂಡು ಹೋಗ್ತಾನ ಮದುವೆ.
ಏನು ಐವತ್ತು ವರ್ಷ ಆದ್ರೆ ಮದುವೆ ಆಗ್ಬಾರ್ದಂತುಂಟ?
ಎಂತ ಈ ನಮಸ್ಕಾರ ಕೊಡೋದು ಯಾಕೋ?
ಯಾರೇ ಸಿಕ್ಲಿ ನಮಸ್ಕಾರ ಅಂತ ಹೇಳುದು, ಹೆಣ್ಣಿದ್ರೆ ಹೇಳಿ ಅಂತ ಹೇಳುದು, ಅದೇ ಅಭ್ಯಾಸ ಆಗಿ ಹೋಗಿದೆ.
ಅದೇ ಹೇಳಿ ಹೇಳಿ
ಆದ್ರೆ ಈ ಮಾಲೆಯಲ್ಲೇ ಯಾಕೆ ಈವಾಗಲೇ ನನ್ನಿಂದ ಹಣ ಪಡೆದು ಹೋಗಿದ್ದಾನೆ ಕಸ್ತೂರಿ, ಹುಡುಗಿಯನ್ನು ತರ್ತೇನೆ ಅಂತ ಎನ್ನುವ ಹಾಗೆ.
ಅದೇ ಯಾಕೆ ಇಟ್ಕೊಂಡೆ? ಹ್ಮ್, ಹೌದಾ?
ಆ ಹುಡುಗಿ ಬಂದ ಮೇಲೆ ಮಾಲೆ ಇಲ್ಲದೆ ಮದುವೆ ನಿಂತು ಹೋಗುದು ಬೇಡಲ್ಲ, ಹುಡುಕುದು ಬೇಡಲ್ಲ ಎನ್ನುವ ಕಾರಣಕ್ಕಾಗಿ ಮಾಲೆ ತಯಾರು ಮಾಡಿಕೊಂಡೇ ಇದ್ದೆ.
ಅಷ್ಟೊತ್ತು ಹುಡುಕುಗಳ. ಹ್ಮ್ ಹ್ಮ್ ಓ, ಮುಂಜಾಗ್ರತೆ ಭಯಂಕರ ಮರೆಯ.
ಹೌದೌದೌದು ಹೌದೌದೌದು, ನಂದೆ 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 ಎಲ್ಲ ಹೇಳಿಬಿಟ್ಟಿದ್ದೆ.
ಮದುವೆ ಖರ್ಚೆಲ್ಲ ಹೌದನ? ಭಯಂಕರ ಉದಾರ ಮನಸ್ಸು ಮರೆಯ.
ಏನ್ ತೊಂದ್ರೆ ಇಲ್ಲ, ಏನ್ ತೊಂದ್ರೆ ಇಲ್ಲ.
ಈಗ ಕಸ್ತೂರಿ ಕಳಿಸ್ಕೊಟ್ಟಿದೆ, ಅವನಿಗೆ ಖರ್ಚಿಗೆ ಎಷ್ಟು ಕೊಟ್ಟು ಕಳಿಸಿದ್ಯಾ?
ಹೋಗಿದ್ದ ಹೋಗಿದ್ದ ಕೆಲವು ಕೊಟ್ಟೆ ಮರರೆ.
ಹೌದನ?
ಹೌದೌದೌದು.
ನನಗೆ ಅದೇ ಅನುಮಾನ. ಈಗ ಹೋದ ಪುಣ್ಯಾತ್ಮ ಅವನು ಮದುವೆ ಆಗದೆ ಹೋದವನೇ ಕಳಿಸ್ಕೊಟ್ಟಿದ್ದೇನೋ.
ಏನು? ಹೋ, ಅವನಿಗೂ ಮದುವೆ ಆಗ್ಲಿಲ್ಲ.
ಹಾ, ಈಗ ಅವನೇ ನಿನ್ ಖರ್ಚಲ್ಲಿ ಎಲ್ಲಾದ್ರೂ ಒಂದು ಹುಡುಗಿ ನೋಡಿ ಅವನೇ ಮದುವೆ ಆಗಿ ಕಟ್ಟದ ಬದಿ ಕಟ್ಟಿ ಆದ್ರೆ ಇಲ್ಲೆಂತ ಮಾಡ್ತೀಯ ನೀನು?
ಹಾ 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 ಅವೆಲ್ಲ ಗಟ್ಟಿ ಆದ್ರೆ ನಾವಿಲ್ಲ ಒಬ್ಬರಿನ ಕಟ್ಟಿ ಕಟ್ಟೋದೇ ಮತ್ತೆ ಅಂತದ, ಬೇರೆ ದಾರಿಯೇ ಇಲ್ಲ.
ಅಲ್ವಾ? ಹ್ಮ್,
ಹೌದಾ? ಇಲ್ಲ, ಅವನ ಬಗ್ಗೆ ನಂಬಿಕೆ ನಮಗುಂಟು, ವಿಶ್ವಾಸ ಉಂಟು, ಬರ್ತಾನೆ ಅಂತ ನಂಬಿಕೆ ಇರುವ ಕಾರಣ ಇದೆಲ್ಲ ತಯಾರು ಮಾಡ್ಕೊಂಡಿದ್ದೆ.
ವಿಶ್ವಾಸ ಇದೆ. ಹಾ ಹಾ ಹಾ, ಹೌದಾ? ಇದೆ ಸರ್,
ಹೆಜ್ಜೆ ಶಬ್ದ ಕೇಳಿದ್ರುಂಟಲ್ಲ ಅವರು.
ಇಷ್ಟೊತ್ತಿಗೆ ಅಂತದ್ದು.
ರಾತ್ರಿ ಹೊತ್ತಿನಾದ್ರೂ ಸರಿ ಮೋಹಿನಿ ತಿರ್ತದೆ ಅಂತ ಹೇಳ್ಬೋದು, ಈ ಹಗಲು ಹೊತ್ತಿನಲ್ಲಿ ಕೇಳ್ತದಲ್ಲ, ಇದೆಂತ ಕತೆ ಇದೆ?
ಹಾ ಹಾ, ಈ ಮಠ ಮಠ ಮಧ್ಯಾಹ್ನದಲ್ಲಿ ಯಾವ್ದ ನೋಡುವಲ್ಲ ಏನು?
ಹಾ, ಹೌದೌದು, ನೋಡು ನೋಡು.
ಗಲ್ಲು ಗಲ್ಲೆನು ಗೆಜ್ಜೆ ಗಲ್ಲು ತಾರಿಮಿತ, ಗಲ್ಲು ಗಲ್ಲೆನು ಗೆಜ್ಜೆ ಗಲ್ಲು ತಾರಿಮಿತ, ಗೆಜ್ಜೆ ಗಲ್ಲು ತಾರಿಮಿತ, ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳ ನಮ್ಮ ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ. ಕಲ್ಲು ಗಲ್ಲೆನುತ ಹಗೆಜ್ಜೆ ಗಲ್ಲುತ ಮಿತ ಹಗೆಜ್ಜೆ ಗಲ್ಲುತ ನಿಮಿತ. ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ. ನಮ್ಮ ಮಲ್ಲಿಗೆ ಮೊಗ್ಗಿನ ಮಾಲೆಯ ಮುಡಿದ ನಲ್ಲೆಯ ಪರಿಮಳವ.
ಅದು ಒಂದಿಷ್ಟು ವಡಿ ರಾಶಿ ಹಾಕಿ ಸಮ ತಗೊಂಡು ಬಂದಳ.
ಯಾರು
ಇದು ಯಾರು ಗೊತ್ತಾಯ್ತಾ?
ಯಾರದು?
ಇದು ಮಾಣಕಟ್ಟೆ ಹಬ್ಬಕ್ಕೆ ಬಂದಿದ್ದೆ. ಕೀಲ್ ಕೀಲ್ ಕುದ್ರಿ ಕೀಲ್ ಕುದ್ರಿ ಇದೆ.
ಎಂತದ ಇದ? ಏ ಅಲ್ಲಲ್ಲ, ಇವಳು ನಾನು ನೋಡಿದೇನ, ತಲೆ ತುಂಬಾ ಹೂವಿದೆ.
ಹೌದೌದು. ಎಲ್ಲ ಹಾ
ಇವಳು ಪೆರ್ಡೂರ್ ಸಂತೆಯಲ್ಲಿ ಮೀನು ವ್ಯಾಪಾರ ಮಾಡೋಳು.
ಯಾರ್ರೇ ಮೀನ್ ವ್ಯಾಪಾರ ಮಾಡಕ್ ನಿಮ್ಮ ಅಜ್ಜಿ ಇರಬೇಕೈತ್ರಿ, ನಾನಲ್ರಿ.
ಓ, ಇದು ಯಾರು ಪಾರಿ ಅಂತಲ್ಲ ಮರ್ರೆ.
ಇದು ಭಾಷೆ ಅಲ್ಲ.
ಹಾ ನಮಸ್ಕಾರ ರೀ ಅಪ್ಪವ್ರೆ.
ಹೌದಾ? ನಮಸ್ಕಾರ.
ನಮಸ್ಕಾರ ರೀ.
ಹಾ, ಯಾವ ಊರು ನಿಮ್ದು?
ನಮ್ದು ಹಾವೇರಿ ಐತ್ರಿ.
ಹಾವೇರಿಯಾ?
ಹೌದ್ರಿ.
ಓ, ಇವಳು ಬಯಲು ಸೀಮೆಳಂತೆ ಮರ್ರೆ.
ಇಲ್ಲ ಯಾಕೆ ಬಂದ್ಲು?
ಹಾ, ಇಲ್ಲಿ ಯಾಕೆ ಬಂದ್ಲು?
ಹಾ, ನಂಗೂ ಗೊತ್ತಾಯ್ತು,
ನನ್ಗೆ ಗೊತ್ತಾಯ್ತು, ನನ್ಗೆ ಗೊತ್ತಾಯ್ತು.
ಹಾ
ನಂಗೂ ಗೊತ್ತಾಯ್ತು.
ಹಾ ಹೇಳಿ, ಹಾ ಹೇಳಿ.
ಹೇಳ, ಈ ದಾರಿ ಬದಿಗೆಲ್ಲ ಹೊಂಡ ತೋಡ್ಲಿಕ್ಕೆ ಬಂದವಳ.
ಹಾ ಹೌದಾ?
ಹಾ ಹೊಂಡ ತಗೋ ನಿಮ್ಮ ಯಾರು ನಿಮ್ಮ ಕಡೆಯವ್ರು ಇರ್ಬೇಕ್ರಿ, ನಾನಾಬ್ರು ನಾವಲ್ರಿ.
ಹಾ, ಗಂಡ ತೋಟ ತೋಡಿ ಕೊಡು, ಹೆಂಡತಿ ಮೇಲೆ ಹಾಕೋದು ಅಲ್ಲ.
ಹ್ಮ್,
ಅದಲ್ರಿ, ಹೊಂಡ ತಗೋಕ್ ಬಂದ್ರಲ್ರಿ.
ಹಾ, ನೀನು ಯಾರು?
ನನ್ನ ಹೆಸರು ಕಲ್ಯಾಣಿ ಅಂತೀರಿ.
ಕಲ್ಯಾಣಿಯ?
ಹೌದ್ರಿ.
ಕಲ್ಯಾಣಿ ಎಲ್ಲ ದಿವಸ ಇಲ್ಲಲ್ಲ, ವಾರದಾಗ ಎರಡು ದಿವಸ ಅದ.
ಯಾವ ಕಲ್ಯಾಣಿ? ಅದಲ್ರಿ, ಕಲ್ಯಾಣಿ ಯಾವ ಕಲ್ಯಾಣಿ ಅಲ್ರಿ, ನನ್ನ ಹೆಸರು ಕಲ್ಯಾಣಿ ರೀ.
ಹಾ, ನಿನ್ನ ಹೆಸರೇ ಕಲ್ಯಾಣಿ?
ಹೌದ್ರಿ.
ಹಾ ಹಾ ಹಾ.
ಹಾ, ನನಗೊಂದು ಜನ ಬೇಕಾಯ್ತ್ರಿ.
ನಿನಗೊಂದು ಜನ್ಮ ಇಷ್ಟ ತನಕ ಇಲ್ಲೇ ಕೂತ್ಕೊಂಡಿದ್ದೆ, ಈಗ ಎದ್ಕ ಹೋದವ.
ಹೌದ್ರಿ. ಯಾರ್ರೀ ಅವ್ರಲ್ರಿ?
ಹಾ, ಇಲ್ಲೇ ಇದ್ದ.
ಅವ್ರು ಯಾಕ್ರಿ ಅವ್ರನ್ನೆಲ್ಲ ಯಾಕೆ ತೋರಿಸ್ತೀರಿ?
ಹಾ ಹಾ,
ಅವ್ರಲ್ರಿ, ಇಲ್ಲಿ ದ್ಯಾವಪ್ಪ ಅಂದ್ರೆ ಯಾರ್ರಿ ಅಪ್ಪಾರ?
ದೇವಪ್ಪನ?
ಹೌದ್ರಿ.
ಅಲ್ಲ, ದೇವಪ್ಪ ಅಂದ್ರೆ ತುಂಬಾ ಜನ ಇರ್ತಾರೆ, ನಿನಗೆ ಯಾವ ದೇವಪ್ಪ ಬೇಕು?
ಹಾ, ನನಗೆ ಅವರ ಮದುಮಗ ದ್ಯಾವಪ್ಪ.
ಅದ್ಯಾ ಅದ್ಯಾರ
ಮದುಮಗ
ಮದುಮಗ ದೇವಪ್ಪ ನಾನೇ ನಾನೇ ನಾನೇ.
ನೀವ್ರೀ? ನಿಮ್ಮನ್ನ ನೋಡ್ರಿ ವಯಸ್ಸಾದ ಕಾಣಕೈತ್ರಿ.
ಹ್ಮ್,
ತೆಗ್ಲ ಜೀವಂತ ಸಮಾಧಿ ಮಾಡಿದ್ಲ ನೀನ.
ಆ ಕಸ್ತೂರಿ
ಆ ಕಸ್ತೂರಿ ಕೈಯಲ್ಲಿ ಹೇಳಿ ಕಳಿಸಿದ್ದೇನೆ ವರ್ಷ ಎಷ್ಟು ಹೇಳಿ
ಅವನು ಹೇಳಿ ಸತ್ ನಮರ್ರಿ ಅಂತ ಮುಣಗಿಲ್ಲ ಅವ.
ನೋ ಮಾಡ್ತಾನ.
ಹೌದ್ರಿ ದ್ಯಾವಪ್ಪ.
ಹೌದಾ? ಮದುಮಗ ದೇವಪ್ಪ ನಾನೇ. ಹೀಗೆಲ್ಲ ಆಗುವರೆ ಕಾರಣ ಏನು?
ಹಾ,
ವಾತಾವರಣ ದೋಷ.
ಹ್ಮ್,
ಓ
ದಿನಕ್ಕೊಂದು ವಾ ಹೌದು.
ಒಂದ್ ನಾಲ್ಕು ದಿವಸ ಚಳಿ, ಒಂದ್ ನಾಲ್ಕು ದಿವಸ ಸೆಕೆ, ಹಾಗಾಗಿ ಹೀಗಾಗಿದ್ದಾನ.
ಹಾ ಹಾ ಹಾ, ಮದುಮಗ ದೇವಪ್ಪ ನಾನೇ ನಾನೇ ನಾನೇ.
ಹಾಗಾಗಿ ಇದಾಗಿದ್ರೆ ದ್ಯಾವಪ್ಪ ಅಂದ್ರೆ ನೀವೇನೆ, ನನಗೆ ನೀವೇ ಬೇಕಾಯ್ತ್ರಿ.
ಹೌದೇನ?
ವೀರರಮಣಿ ಬಾರೋ ಮಾರುತಿರಾಯ ಬಾರೋ, ವೀರರಮಣಿಯೇ ಬಾರೋ, ವೀರರಮಣಿಯೇ ಬಾರೋ, ಮಾರುತಿರಾಯ ಬಾ, ಮಾರುತಿರಾಯ ಬಾ. ನಾರಿಯ ಮನವ ಕತ್ತಿಯ ಚೆಲುವ ಸೇರುವೆ ನಿನ್ನನು ಬಾ. ನಾರಿಯ ಮನವ ಕತ್ತಿಯ ಚೆಲುವ ಸೇರುವೆ ನಿನ್ನನು ಬಾ.
ಬಾ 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 ಸೇರುವೆ ನಿನ್ನನು ಬಾ ವೀರರ ಮಣಿಯೇ ಬಾರೋ ಮಾರುತಿ ರಾಯೇ ಬಾ. ಧೀಮ್ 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 ತಂತಂದು ಇಡ್ತಲ್ಲ ಮರೆಯ.
ರಾಶಿ ಆಗ್ತಾಳೆ ಈಗ ಅಂತ ಮಗ.
ಯಾರ್ರೀ ರಾಜಶೇಖರ್?
ಓ, ನಿಮ್ ಕಡೆ ಡೊಳ್ಳು ಕುಣ್ತಲ್ಲ?
ಡೊಳ್ಳು ಕುಣಿತಲ್ರಿ, ನಮ್ಮ ಕಡೆ ಕುಣಿತಾನೆ ಹಾಗ್ರಿ.
ಹಾ, ಹೌದಾ, ಒಳ್ಳೇದೇ.
ಹೌದ್ರಿ. ಹಾ, ನನ್ನ ಹೆಸರು ಕಲ್ಯಾಣಿ ಅಂತ ರೀ.
ಕಲ್ಯಾಣಿ ಅಂತ ನಿನ್ನ ಹೆಸರು, ಹಾವೇರಿಯವಳು.
ಹಾವೇರಿ.
ಹಾ ಹಾ ಹಾ.
ಹಾ, ನನಗೆ ನಮ್ಮೂರಿಗೊಬ್ಬ ಬಂದವನೇ, ಅವನು ಯಾವನೋ ಕಸ್ತೂರಿ ಅಂತ.
ಯಾರು? ಕಸ್ತೂರಿಯ?
ಹೌದ್ರಿ.
ನಾನೇ ಕಳುಹಿ ಕೊಟ್ಟದ್ದು, ಹಣ ಕೊಟ್ಟು ಕಳುಹಿ ಕೊಟ್ಟಿದ್ದೆ.
ಹೌದಾ? ನೀವೇ ಕಳಿಸಿಕೊಟ್ಟಿದ್ದ?
ಹೌದೌದೌದು.
ನಿಮ್ಮ ಬಗ್ಗೆ ತುಂಬಾ ಹೇಳವನೆ.
ಹೌದಾ?
ಹೌದ್ರಿ.
ಹಾ ಹಾ.
ಆ ದ್ಯಾವಪ್ಪ ದೊಡ್ಡ ಶ್ರೀಮಂತ, ಹಣವಂತ, ಛಲವಂತ, ಕೂಳುಂತ,
ನೋಡಿದ್ರೆ ಗೊತ್ತಾಗೋದಿಲ್ಲ. ಹಾ ಹಾ. ನೀನೆಂತ ಮಣ್ಣು ತಿಂತೀಯ?
ಈ ಕುಲವಂತ ಕುಲವಂತ.
ಅಲ್ರಿ ಕುಲವಂತ.
ಹಾ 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 ಹಾ
ಅಷ್ಟೇ ಅಲ್ಲ, ಅವರಿಗೆ ತುಂಬಾ ವಾಹನಗಳುಂಟು.
ಹ್ಮ್
ಹಾ ತುಂಬಾ ಇದ್ದಿತ್ತೆ, ಕೆಲವು ಹಾದು ಕೆಲವು ಇದ್ದು ಇನ್ನೀಗ ಈಗ ಕೆಲವು ಸ್ವಲ್ಪ ಹೊತ್ತು ಕೆಲವು.
ಅದಲ್ ತುಂಬಾ ವಾಹನಗಳು.
ಹಾ ಹಾ ಹಾ.
ಅಷ್ಟೇ ಅಲ್ಲ, ತುಂಬಾ ಆಸ್ತಿ ಮನೆಯೆಲ್ಲ ತುಂಬಾ ಉಂಟು.
ಏನ್ ತೊಂದರೆ ಇಲ್ಲ, ಬೆಳಗಾಗೋ ತನಕ ಇದೆಲ್ಲ ನಮ್ದೇ.
ಹೌದ್ರಿ.
ಹೌದು. ಹ್ಮ್.
ಹಾಗಾಗಿ ನಿಮ್ ಬಗ್ಗೆ ತುಂಬಾ ಹೇಳೋನೆ, ನಮ್ಮ ಅಪ್ಪನಲ್ಲೆಲ್ಲ ಮಾತಾಡೋನೆ.
ಹಾ. ಹೌದಾ?
ಹಾಗಾಗಿ ನೀವೇನು ನಿಮ್ ಯೋಗ್ಯತೆ ಏನು ನೋಡ್ಕೊಳ್ಳೋಕ್ಕಾಗಿ ನಾನು ಬಂದಿದ್ದು.
ಹಾ. ಹಾ. ಮದುವೆ ಆಗ್ಲಿಕ್ಕೆ ಬಂದವಳ?
ಅಲ್ಲಿಂದ ಇಲ್ಲಿ ಬಂದಿದ್ದ. ಹಾ,
ಹ್ಮ್
ಯಾಕೆ ಮೇಲೆ ಕೆಳಗೆ ನೋಡ್ತೀರಾ?
ಅಲ್ಲ, ನೀನು ಹೆಣ್ಣು ಹೌದಲ್ಲ?
ಹೆಣ್ಣು ಹೆಣ್ಣೆ ಅಪ್ಪ.
ನೀನು ಹಾ ಅಂತ ನೋಡಿದ್ರೆ ಅನುಮಾನ. ಕಡಿ ಒಂಬತ್ತಾದ್ರೆ ಎಂತ ಸಾವಿರ,
ಹಾ, ಅದಲ್ಲ.
ಮದುವೆ ಆದ್ಮೇಲೆ ಗೊತ್ತಾಗ್ತದೆ.
ಮತ್ತೆ ಕಡೆ ಇದನ್ನ ಕಟ್ಕೊಂಡು ನಾನೆಂತ ಸಾವಿರ ಅದು?
ಏ ದೇವ, ಮದುವೆ ಆದ್ಮೇಲೆ ಗೊತ್ತಾಗ್ತದೆ.
ಹಾ, ಎಂತ ಗೊತ್ತಾದು?
ಹಾ,
ನೀನು ಕಲ್ಯಾಣಿ.
ಕಲ್ಯಾಣಿ. ಯಾಕೆ ನೋಡ್ತೀರಾ? ಚೀ ಕಳ್ಳ.
ಈ ಕನ್ನಡಕ ಎಲ್ಲೋ ಕಂಡೋಗಿತ್ತಲ್ಲ?
ಯಾರ್ರೀ ಕನ್ನಡಕ ಅಂತಾರೀ? ಕನ್ನಡಕ ಯಾರನ್ನ ನೋಡ್ಕೊಂಡು ಏನೇನು ಹೇಳಕತ್ತೀರಿ ನೀವು? ನಿದ್ದೆಗಡೆ ಇರ್ತೀರ ನಾ ಎಲ್ಲಿ?
ಹೌದೌದು, ಎಲ್ಲೋ ಕಂಡೋಗಿತ್ತಿ. ನೀ ಮದುವೆ ಆಗ್ಲಿಕ್ಕೆ ಬಂದವಳ?
ಹಾ,
ಏನ್ ಚಂದ, ಏನ್ ಚಂದ, ಏನ್ ಚಂದ.
ಚಿನ್ನದ ಗೊಂಬೆಯೇ ಬಾರೋ ನನ್ನಯ ರಾಣಿ ಬಾ, ಚಿನ್ನದ ಗೊಂಬೆಯೇ ಬಾರೋ, ಚಿನ್ನದ ಗೊಂಬೆಯೇ ಬಾರೋ ನನ್ನಯ ರಾಣಿ ಬಾ, ನನ್ನಯ ರಾಣಿ ಬಾ. ಬಣ್ಣದ ಹಕ್ಕಿ ಚೆಲುವಿನ ಚೊಕ್ಕಿ ನಿನ್ನನು ಸೇರುವೆ ಬಾ, ಬಣ್ಣದ ಹಕ್ಕಿ ಚೆಲುವಿನ ಚೊಕ್ಕಿ ನಿನ್ನನು ಸೇರುವೆ ಬಾ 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 ಬಾ, ನಿನ್ನನು ಸೇರುವೆ ಬಾ. ಚಿನ್ನದ ಗೊಂಬೆಯೇ ಬಾರೋ ನನ್ನಯ ರಾಣಿ ಬಾ.
ಕಲ್ಯಾಣಿ.
ಓ
ಏನ್ ಚಂದ ಏನ್ ಚಂದ ಏನ್ ಚಂದನೆ, ಚಿನ್ನದ ಗೊಂಬೆಯ ಹಾಗೆ, ಬಣ್ಣದ ಹಕ್ಕಿಯ ಹಾಗೆ, ಬಾನಿನ ಚುಕ್ಕಿಯ ಹಾಗೆ ಅಂದ ಅಂತ ಹೇಳಿದ್ರೆ ಇಷ್ಟು ಚಂದ ಹೆಣ್ಣನ್ನು ನಾನು ಇದುವರೆಗೆ ನೋಡಿದ್ದಿಲ್ಲ.
ಹಾ ಹಾ ಹೌದಾ? ಹಾ ಹಾ ಹೌದಾ?
ಚಂದ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ.
ಹಾ ಹಾ
ನಿನ್ನ ಹಣೆ ಅಂತ ಹೇಳಿದ್ರೆ ಬಂಗಾರದ ಮಣೆಯಂತಿರಬೇಕಿತ್ತು, ಅದು ಹಾಗಿಲ್ಲ.
ಹಾ ಮತ್ತೆ ಹೇಗೆ?
ನಮ್ಮಲ್ಲಿ ಓಡ್ದ ಹೆಣ್ ಮಾಡ್ತಾರೆ ಹೋಯ್ತಾ, ಅದು ಅರ್ಧ ನಾಯಿ ತಿಂದ್ಬಿಟ್ರೆ ಹೆಂಗಿರುತ್ತೆ, ಆ ರೀತಿ ಆಕಾರದಲ್ಲೂ ಉಂಟು.
ಅರ್ಧ ನಾಯಿ ತಿಂದುಬಿಟ್ಟು ಓಡ್ದೋಸೆಯ, ಅರ್ಧ ಅರ್ಧ ತಿಂದುಬಿಟ್ರೆ ಅರ್ಧ ಉಳಿಯುವುದು.
ಹಾ ಹಾ, ಅಷ್ಟು ಚಂದ ಅಷ್ಟು ಚಂದ, ಹೌದಲ್ಲ?
ಹಾ ಹೌದಾ?
ಆ ರೀತಿ ಆಕಾರದಲ್ಲುಂಟು. ಉಪ್ಪು ಅಂತ ಹೇಳಿದ್ರೆ ಕಾಮನ ಕೈಯ ಕಬ್ಬಿನಂತಿರಬೇಕಿತ್ತು, ಅದು ಹಾಗಿಲ್ಲ.
ಹಾ ಮತ್ತೆ? ಹಾ
ಹೊಡಿಯಬೇಕು ಕಡಿದು ರಾಸಿ ಹಾಕಿ ಬಾಡಿ ಹೋದ ಕಬ್ಬಿನ ಜಲ್ಲ ಹಾಗುಂಟು.
ಹೌದಾ?
ಹೌದು.
ನೀವು ಆಗಲ್ಲ ಹೇಳಬೇಡಿ.
ಹಾ, ಉಪ್ಪಿನ ಮಧ್ಯೆ ಇಟ್ಟಂತ ಒಂದೇ ಒಂದು ಚಿಲ್ಕ.
ಹಾ ಚಿಲ್ಕ ಚಿಲ್ಕಲ್ರೇ, ತಿಲ್ಕ ತಿಲ್ಕ.
ಹಾ ಹಾ, ಏನ್ ಚಂದ.
ಹಾ ಹಾ ಹಾ
ಕಣ್ಣು ಅಂತ ಹೇಳಿದ್ರೆ ಕಣ್ಣೇ ಅಲ್ಲ, ಅಜ್ಜಿಯ ಬೊಜ್ಜಕ್ಕೆ ಸುಪ್ಪಿಗೆ ಅಮಟೆಗೆ ಗೋಲ್ಟಿನ ಹಾಗುಂಟು.
ಅಜ್ಜಿಯ ಬಜ್ಜಕ್ಕೆ ಸಿಪ್ಪೆ ತೆಗೆದ ಊಟಕ್ಕೆ ಗೋಲ್ಟ.
ಹೌದು.
ಅಯ್ಯಯ್ಯೋ.
ಆಮೇಲೆ ಇಡೀ ಮುಖಕ್ಕೆ ಒಂದೇ ಒಂದು ನಾಸಿಕ್ ನಾಸಿಕ್
ಹಾ ನಾಸಿಕ. ನೀವು ಇದೇ ತರ ಮಾಡ್ರೆ ನಾನು ನಿಮ್ಗೆ ಸಿಕ್ಕ.
ಅದಲ್ಲ, ಹಾ
ನಾಸಿಕ.
ನಾಸಿಕ.
ತುಟಿ ನೋಡಿ, ತುಟಿ ಅಂತ ಹೇಳಿದ್ರೆ ತುಟಿಯೇ ಅಲ್ಲ, ಗಳಿತಾದ ತೊಂಡೆ ಹಣ್ಣನ್ನ ಯಾರೋ ಪಚಕ್ಕಂತ ಮೆಟ್ಟಿ ಹೋದಾಗಿರ್ತದೆ.
ಹಾ ಹಾ ಹಾ
ಹಾ, ಎಲ್ಲ ದಾರಿ ಮೇಲೆ ಮಲಗಿದ್ಲ ಅವಳಲ್ಲ,
ಅಲ್ರಿ, ಗಣಿತಾದ ತೊಂಡೆ ಹಣ್ಣನ್ನ ಪಚಕ್ಕ ಮೆಟ್ಟಿದ್ರ ಹಾಗಾಯ್ತೇನ್ರಿ?
ಹಾ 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 ಹೇಗಿರ್ತದೆ, ಆ ರೀತಿ ಆಕಾರದಲ್ಲಿ ಉಂಟು.
ಹೌದಾ?
ಗಲ್ಲ ನೋಡಿ, ಅಚ್ಚು ಬೆಲ್ಲದಂತಿರಬೇಕಿತ್ತು, ಅದು ಹಾಗಿಲ್ಲ.
ಹಾ ಹಾ ಹಾ
ನಮ್ಮಲ್ಲಿ ತೋತಾಪುರಿ ಮಾವಿನ ಹಣ್ಣು ಅಂತುಂಟು, ಅದು ತಿಂದುಬಿಟ್ಟು ಗೋಲ್ಟ್ ಹೇಗಿರ್ತದೆ, ಚೀಪಿ ಬಿಟ್ರೆ ಆ ಗೋಲ್ಟಿನ ಆಕಾರದಲ್ಲಿ ಗಲ್ಲ ಉಂಟು.
ಹಾ ಅಯ್ಯೋ, ತೋತಾಪುರಿ
ಯಾವ ರುಚಿನೂ ಇಲ್ಲ.
ಹಾ ಹಾ
ತೋತಾಪುರಿ ಮಾವಿನ ಹಣ್ಣು ತಿಂದು ಬಿಟ್ರೆ ಮತ್ತೆ ಹೇಗಿರುತ್ತೆ? ಗೋಲ್ಟೆ ಹಾಗುಂಟ?
ಗೋಲ್ಟು ಹೌದಲ್ಲ. ಕಿವಿಯಲ್ಲಿ ಏನು ನೇತಾಡೋದು?
ಓಲೆ ಓಲೆ.
ಓಲೆಯ.
ಹಾ
ನಿನಗದು ಓಲೆಯಾಗಿ ಕಂಡರೂ ಕೂಡ ನನ್ನ ಕಲ್ಪನೆ ಹೀಗೆ, ರಾತ್ರಿಯ ಹೊತ್ತಿನಲ್ಲಿ ಈ ದರ್ಲಿಗಾಡಿ ಎತ್ತುಗಳಿಗೆ ಅಪಾಯ ಆಗಬಾರ್ದು ಎನ್ನುವ ಕಾರಣಕ್ಕಾಗಿ ನೇತಾಕಿದ ಲಾಟನಿನ ಹಾಗುಂಟು.
ಹಾ ಹೇಗೆ?
ಇದ್ರೆ ಇರ್ಬೋದಾ ಹಾವೇರಿ ಅವಳ
ಹಾ ಹಾವೇ ಇದೆಯಲ್ಲ, ಅದೇನೆ ಕಿವಿಯಲ್ಲಿ ನೇತಾಡೋದು?
ಏನ್ರಿ ಲಾಟರ್ ಗೀಟರ್ ಅನ್ನಕೈತ್ರಿ? ಇದು ಹ್ಮ್ ಇದು ಜಡೆ.
ಓಲೆ. ಆಮೇಲೆ ಜಡೆ ಅಂತದ್ದೇ.
ಇದು ಮೊದಲು ಉದ್ದ ಇದ್ದಿತ್ತು, ಈಗ ಗಿಡ್ಡ ಆಗಿದ್ದು.
ಹಾ,
ಎಳ್ದು ಎಳ್ದು ಉಳ್ದದ್ದಷ್ಟ.
ಉದ್ದದ್ದಷ್ಟೇ ಮರಿನಾಗನ ಹೆಡೆ.
ಹಾ ಹಾ ಹೌದಾ?
ಆಹಾ, ಏನ್ ಚಂದ ಏನ್ ಚಂದ ಅಂದ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ.
ಹಾ ಹೌದಾ? ಹಾ
ಈ ಕನ್ನಡಕ್ಕೆ ಎಲ್ಲೋ ಕಂಡಾಗಿತ್ತಲ್ಲ ನಂಗೆ.
ಏನ್ ಪದೇ ಪದೇ ಕನ್ನಡಕ ಕನ್ನಡಕ ಅನ್ನಕತ್ರಿ? ಏನ್ರಿ ನಿಮ್ಗೆ ಕನ್ನಡಕದ ಮೇಲೆ?
ಹೌದಾ? ಕಾಲ ಕಳೆದು ಸರಿಯಲ್ಲ, ಆದಷ್ಟು ಬೇಗ ಮದುವೆ ಆಗು.
ಹ್ಮ್ ಮುಹೂರ್ತ ಹತ್ರ ಇದೆ, ಮಂತ್ರ ಹೇಳ್ತೇನೆ.
ಮಂತ್ರಿ ಮಂತ್ರಿ
ತದೇವ ಲಗ್ನಂ ಸುದಿಯಂತು ದೇವ ತಾರ ಬಲಂತು ಚಂದ್ರ ಬಲಂತು ದೇವ ವಿದ್ಯಾ ಬಲಂತು ಯಾಕ ಮರೆಯ.
ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಓನಲ್ಲ ಓನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಅಲ್ರಿ, ಮದುವೆ ಆಗುದಿಲ್ರಿ.
ಮದುವೆ ಆಗೋದಕ್ಕೆ
ಒಂದು ವರ್ಷ ತನಕ ಮದುವೆ ಆಗುದಿಲ್ಲ, ಮದುವೆ ಆಗುದಿಲ್ರಿ.
ಒಂದು ವರ್ಷ ತನಕ ಅಲ್ಲ, ಒಂದು ವರ್ಷ ಕಾಯ್ಬೋದು. ಇತ್ಲಾಗಿಂದ ಐವತ್ತೊಂದು ಆಗ್ತದೆ ಅಂತ ಸಾವಿರ.
ಅಲ್ರಿ,
ಹಾ ಅಲ್ಲ,
ಐವತ್ತು ಕಾಲದಲ್ಲಿ ಒಂದ್ ಕೈಲಿ
ಕಾರಣ ಉಂಟ್ರಿ.
ಎಲ್ಲಿ ಮೊದಲೆಲ್ಲ ಮದುವೆ ಆದ್ರೆ ಏನಾಗ್ತದೆ ಈಗ?
ಮದುವೆ ಆದ್ರೆ ಕರಿಮಣಿ ಕಟ್ಟಿದ ಕೂಡಲೇ ಗಂಡ ಗೊಟಕ.
ಹಾ
ಹಾ,
ಹಾ
ಹಾ
ಯಾವ ನಿನ್ನ ಹೆಸರೆಂತದ್ದ?
ಓ ಮದುಮಗ ದೇವಪ್ಪ.
ಇವಳು ಮದುವೆ ಆಗ್ಲಿಕ್ಕೆ ಮುಂದೆ ಹೋದ್ರೆ ನಿನ್ನ ಹೆಸರಿನ ಉಡಲದಲ್ಲಿ ಒಂದು ನಾಲ್ಕು ಅಕ್ಷರ ಹೊಸದಾಗಿ ಸೇರ್ಪಡೆ ಆಗ್ತದೆ.
ಹಾ, ಹಾ, ಇದುವರೆಗೆ ಮದುಮಗ ದ್ಯಾವಪ್ಪ, ಇನ್ನು ದಿವಂಗತ ಮದುಮಗ ದ್ಯಾವಪ್ಪ.
ಹ್ಮ್ ನಿನ್ನ ಮನೆಯ ಗೋಡೆ ಮೇಲೆ ಗಂಧದಾರ ಹಾಕೊಂಡು ನಿನ್ನ ಭಾವಚಿತ್ರ ನೇತಾಡ್ತಿರ್ತದೆ ಬೇಕನ?
ಹಾ ಹಾ ಅದಿದ್ರು ಇರಬಹುದು.
ಹೌದ್ರಿ.
ಹೌದಾ?
ಹಾ,
ಅಲ್ಲ, ಒಂದು ವರ್ಷ ಕಳೆದೇ ಬಾ.
ಕಳ್ಬೋದು ಹೋಗುದಿತ್ತು, ಯಾಕಂದ್ರೆ ನನ್ನ ಜಾತಕದಲ್ಲಿ ದೋಷ ಉಂಟು ಸ್ವಾಮಿ.
ಹಾ, ನಿನ್ನ ಜಾತಕದಲ್ಲ?
ಹೌದು.
ಹಾ, ಏನು ಅದು ಪರಿಹಾರ ಹೇಳಿಲ್ವಾ?
ಅವರು ಯಾರು ಹೇಳಿದ್ದಾರೆ, ಮದುವೆಯಾಗ ಗಂಡನ ಮನೆಯಲ್ಲೇ ಇರಬೇಕಂತ.
ಯಾವ ರೀತಿ
ಹಾ
ಮದುವೆ ಗಂಡನ ಮನೆಯಲ್ಲೇ ಇರ್ಬೇಕು ಒಂದು ವರ್ಷ.
ಜಾತಕ ಪರಿಹಾರ ದೋಷ ಪರಿಹಾರಕ್ಕ?
ಹಾ, ಅವರೇ ಶ್ರೀನಿವಾಸ ಭಟ್ರು ಅಂತ
ಇದು ಯಾವ ಭಟ್ರು ಹೇಳುತ್ತೆ? ಮದುವೆ ಆಗುವ ಗಂಡಿನ ಮನೆಯಲ್ಲಿ ಮನೆಯಲ್ಲಿ ಒಂದು ವರ್ಷ ಇರಬೇಕು ಜ ಹೌದಾ?
ಇರ್ಬೇಕು. ಅಷ್ಟೇ ಅಲ್ಲ, ಖರ್ಚು ಪೂರ ಗಂಡೇ ನೋಡ್ಕೊಳ್ಬೇಕು
ಹಾ,
ಹ್ಮ್ ಇದು ಗ್ರಾಚಾರ ಯಾರೀಗ?
ಜಾತಕ ದೋಷ ಇರುವುದು ಯಾರಿಗೆ?
ನಮಗೆ.
ಮತ್ತೆ ನಾನೆಂತ ಖರ್ಚು ನೋಡ್ಕೊಳ್ಬೇಕು?
ನನ್ನ ಮದುವೆಯಾಗು ನೀವಲ್ವಾ, ನನ್ನ ಗ್ರಾಚಾರ ನೀವು ಹಿಡಿದ್ರೆ ಹಾಗಾಗಿ.
ಹಾ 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 ಹಾ, ಹೌದಲ್ಲ, ತೊಂದರೆ ಇಲ್ಲ. ನಾನು ಖರ್ಚು ಮಾಡೋದಿದ್ರೆ ಯಾರಿಗೆ?
ಹಾ
ನಾನು ಮದುವೆ ಆಗಲು ನನ್ನ ಹೆಂಡತಿ ಆಗುವವಳಿಗೆ ನಾನು ಖರ್ಚು ಮಾಡೋದಲ್ವಾ?
ಹಾ,
ನಿನ್ನ ಹುಡುಗಿಗೆ ಅಲ್ವಾ ನೀ ಖರ್ಚು ಮಾಡುವುದು?
ಹೌದೌದೌದೌದು.
ಮತ್ತೆ ನಿಂಗೊಂದು ಉದಾಹರಣೆ ಕೊಡ್ಲಾ ನಾ?
ಅಷ್ಟೇ ಅಲ್ಲ
ಹಾ ಹೇಳಿ.
ಈ ಎಮ್ಮಿಗೆ ಹಾಕಿದ ಹಿಂಡಿ ಎಲ್ಲಿ ಹೋಗ್ತದ?
ಹಾಲಲ್ಲಿ ಬರ್ತದೆ, ಸಗಣಿಯಲ್ಲಾದ್ರೂ ಬರ್ತದೆ.
ಅದಿಲ್ದ ಹೋದ್ರೆ ಯಾವ್ದೋ ಒಂದು ವಿಭಾಗದಲ್ಲಿ ಸಿಗ್ತದೆ, ಕಾಯ್ತಾ ಇರ್ಬೇಕು ನೀನು.
ಹೌದಾ? ಖರ್ಚು ಮಾಡಿದ್ರೆ ಎಷ್ಟು ಅಲ್ಪ ಸ್ವಲ್ಪ.
ಅಲ್ರಿ, ಮತ್ತೆ ಪುಣ್ಯಕ್ಷೇತ್ರಗಳೆಲ್ಲ ಹೋಗ್ಬೇಕಂತ ಹೇಳಿದ್ದಾರೆ.
ಹಾ, ಪುಣ್ಯಕ್ಷೇತ್ರವಾ?
ನಾನೇನು ಏನೇನು ಕೇಳ್ತೇನೆ, ಏನೇನು ಬೇಡ್ತೇನೆ ಅದೆಲ್ಲ ಕೊಡ್ಬೇಕು.
ಅಲ್ಲ, ನೀನು ಕೇಳಿ ಏನು ಕೇಳುವೆ?
ಹ,
ಹೌದಾ? ಹಾ ಹೇಳಿ, ಎಲ್ಲಿ ಹೋಗ್ಬೇಕು?
ಪುಣ್ಯಕ್ಷೇತ್ರ ಒಂದೆರಡು ಕಡೆ ಅಲ್ಲ, ಸುಬ್ರಹ್ಮಣ್ಯ, ಧರ್ಮಸ್ಥಳ
ಹಾ ಹಾ, ಎಂತ ಆಣ್ಬಸ್ ಇತ್ತಲ್ಲ?
ಹಾ
ಅಲ್ರಿ,
ಹಾ
ಧರ್ಮಸ್ಥಳಕ್ಕೆ ಹೋಗ್ಬೇಕ್ರಿ.
ಹಾ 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 ಹಾ,
ಅಷ್ಟೇ ಅಲ್ಲ, ತಲಕಾವೇರಿ, ಶೃಂಗೇರಿ, ಶೃಂಗೇರಿಯಿಂದ ಕೊಲ್ಲೂರು, ಕೊಲ್ಲೂರಿಂದ ಗೋಕರ್ಣಕ್ಕೆ ಹೋಗೋದು.
ಮತ್ತೆ ಹೋಗ್ಬೇಕ ನಾಳೆ ಬಂದ್ಮೇಲೆ ನೀನು?
ಇನ್ನು ಗೋಕರ್ಣಕ್ಕೆ ಹೋಗುದು ಬೇಡ, ನೀನು ಬಂದದ್ದೇ ನಮ್ಗೊಂದು ಗೋಕರ್ಣ ಆಯ್ತು ಇದೀಗ. ಹಾ ಹಾ,
ಅಲ್ರಿ, ಗೋಕರ್ಣಕ್ಕೆ ಹೋದಾದ್ಮೇಲೆ ಕಡೆ ಜೋಗದ ಜಲಪಾತಕ್ಕೆ ಹೋಗೋದು.
ಹ್ಮ್
ಜೋಗ ಜಲಪಾತವಾ?
ಹಾ, ಅಲ್ಲಿ ನಮ್ಮ ಭಂಗಿ ಭಾವಚಿತ್ರ ಎಲ್ಲ ತೆಗೆಯುವುದು.
ಹಾ ಹಾ, ಅಲ್ಲಿಗೆ ಹೋಗುವಾಗ ಭಂಗಿ ತಗೊಂಡ್ರೆ ಏನಿಲ್ಲ, ಕಾಲ್ ಜಾರಿ ಗುಳಮ್ಮ ಕೆಳಕ್ಕೆ. ಹೌದಾ?
ಅಲ್ಲಿ ಎಲ್ಲ ಹೋದಾದ್ಮೇಲೆ ಕೊನೆಗೆ ಹೋಗುದು ಸಮುದ್ರಕ್ಕೆ.
ಹಾ
ಹಾ ಸರಿ ಉಂಟು ದೇವ ಅವಳು ಹೇಳಿದ್ದು.
ಹಾ
ಎಲ್ಲಾ ಪುಣ್ಯಕ್ಷೇತ್ರಗಳಿಗೆ ಹೋಗಿ ಬಂದ್ಮೇಲೆ ಜೋಗಕ್ಕೆ ಹೋಗುದು.
ಹಾ ಹಾ
ಜೋಗದಲ್ಲೂ ನೀನ್ ಕಾಲ್ ಜಾರಿ ಕೆಳಗೆ ಬೀಳದೆ ಹೋದ್ರೆ ಕೊನೆಗೆ ಹೋಗ್ಬೇಕಾಗಿ ನೀನ್ ಸಮುದ್ರಕ್ಕೆ.
ಹಾ, ಹೌದಾ?
ಅಲ್ಲಿ ನಿನ್ನ ಕೊನೆಯ ಭಾವಚಿತ್ರ.
ಹಾ,
ಆ ಭಾವಚಿತ್ರವನ್ನ ಮರುದಿನ ಉದಯವಾಣಿ ದಿನಪತ್ರಿಕೆಯಲ್ಲಿ ಮುಖಪುಟದಲ್ಲಿ ಪ್ರಕಟಿಸಲಾಗುವುದು.
ಹೌದಾ? ಅಲ್ಲ, ಹಾಗೆ ಪ್ರಕಟ ಆದ್ರೂ ಆಗ್ಬಹುದು.
ಹ್ಮ್
ಇಂತಹ ಕಾರ್ಯಕ್ರಮ ನಡೆಯುವಾಗ ಯುವ ಪ್ರೇಮಿಗಳು ಆತ್ಮಹತ್ಯೆಗೆ ಶರಣಾಗಿದ್ದಾರೆ.
ಯಾರ ಯುವ ಪ್ರೇಮಿಗಳು?
ಯಾವಪ್ಪ ಕಲ್ಯಾಣಿ?
ಕರ್ಮ ಐವತ್ತು ವರ್ಷ ಹಳೆ ಚಾಪ್ತ ಮಾರೆ, ನೀನು ಯುವ ಪ್ರೇಮಿ.
ನಾವು ಮದುವೆ ಆಗ್ಲಿಲ್ಲ ಮರ, ಇನ್ನೂ ನನ್ನ ಕಲ್ಪನೆ.
ಓ, ಇನ್ನ ಕಲ್ಪನೆ.
ಹಾ
ಹಾಗಲೇ ಅದೇ ಇರ್ಲಿ, ಎಲ್ಲ ಯೋಚನೆ ಮಾಡಬೇಡ. ಪುಣ್ಯಕ್ಷೇತ್ರಕ್ಕಲ್ವಾ, ಅಲ್ಲಿಗೆಲ್ಲ ನಾನು ಕರ್ಕೊಂಡು ಹೋಗ್ತೆ.
ಹೌದ್ರಿ. ಹಾ
ನೀನ್ ಏನೇನು ಬಯಸ್ತೀಯೋ ಅದನ್ನೆಲ್ಲ ನಾನು ಕೊಡಿಸ್ತೆ. ಎಲ್ಲ ಯಾವ ಅಂಗಡಿಗೆ ಹೋಗ್ಬೇಕು ಎಲ್ಲ ಬಾಗಿಲಾಕ್ರ ಮೇಲೆ ಕರ್ಕೊಂಡು ಹೋಗ್ತೆ, ಹೆದರ್ಬೇಡ ನೀನು.
ಹಾ, ಬಾಗಿಲು ಹಾಕಿದ್ಮೇಲೆ ಅಂತ ಕಸ ಎತ್ತಿಕ್ಕೆ ಉಂಟ ನಮ್ಗಲ್ಲಿ.
ಹಾ ಅಲ್ವೇ, ನೀನ್ ಮತ್ತೆ ಕೆಲಸದೆಲ್ಲ ಕೊಡ್ಲಿಕ್ಕೆ ಆಗ್ತದ?
ಅಲ್ರಿ, ನಾವು ಹೋಗುವ ಕಡೆಗೆಲ್ಲ.
ಹೋಗ್ಬೇಕಲ್ರಿ.
ಹಾ, ಆದ್ರೂ ಒಂದು ಒಂದು ವರ್ಷ ಆಗುವುದೇ ತಡ,
ಹಾ
ಹ್ಮ್ ಖಂಡಿತ ಖಂಡಿತ.
ಮದುವೆಗೆ ಹೇಳ್ತೇನೆ, ನೀವು ಬರಬೇಕು.
ಯಾವಾಗ ದಿನ ನಿಶ್ಚಯ ಮಾಡಿ ಪತ್ರಿಕೆ ಎಲ್ಲ ಕೊಡು ನಮ್ಗೆ, ಖಂಡಿತ ಮದುವೆ ಬರ್ತೇವೆ.
ಹಾ ಹಾ ಬರ್ಬೇಕು.
ಹೇಗೂ ನಿನ್ನ ಮದುವೆಯ ಆಶೀರ್ವಾದ ಹುಡುಗರೆ, ಮದುವೆ ನಿನ್ನದೇ,
ಯಾರು ಹೇಳಿದ್ದು ಮದುವೆ? ಯಾರದ್ದು ಆಶೀರ್ವಾದ ಹುಡುಗಿ ಅಂತ ಯಾರು ಹೇಳಿದ್ದು?
ನಮ್ಮ ಕಲ್ಪನೆ. ಯಾಕೆ ನಿಂಗೆ ತುಂಬಾ ಉಂಟಲ್ಲ ಮರೆಯ.
ಹಾ ಹಾ ಪತ್ ಹಾ ಹಾ ಪತ್ರಿಕೆಯಲ್ಲಿ ಮುದ್ರಿತವಾಗ್ತದೆ ಉಡುಗೊರೆಯ ಆಶೀರ್ವಾದ.
ಹ್ಮ್ ಏನದು? ಹೌದನಾ?
ಹಾ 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 ಯಾಕೆ ಕೇಳಿ, ಮದುವೆ ಆಗುವ ಮೊದಲು ಒಂದು ವರ್ಷ ಇವಳಿಗೆ ಖರ್ಚು ಮಾಡುದಿಲ್ವಾ?
ಆಶೀರ್ವಾದ ಹುಡುಗರೆ ಅಲ್ಲ. ಹಾ ಹಾ, ಯಾಕೆ? ಹಾ ಹಾ, ಅದೆಲ್ಲ ನಮ್ಮ ಹತ್ರ ವಸೂಲಿ ಮಾಡುದ?
ಆ ಖರ್ಚು ಮಾಡೋದೆಲ್ಲ ಬರುದು ಬೇಡವಾ? ಆ ಮತ್ತೆಂತದ್ದು?
ಹೌದಾ?
ಆ ಕಾರಣಕ್ಕಾಗಿ
ಆಯ್ತಾಯ್ತು, ಖಂಡಿತ ಬರ್ತೇವೆ, ಹೇಳಿಕೆ ಕೊಡು.
ಬರ್ಬೇಕು ನೀವು.
ಆದ್ರೆ ಒಂದು ಬಂದ್ರೆ ನೀನಿರೋ ಧಾರಾ ಮಂಟಪಕ್ಕೆ ನಾವು ಬರುವುದಿಲ್ಲ.
ಏನು ಮತ್ತೆ?
ಅಲ್ಲಿಂದ ನೀ ದೂರದಿಂದ ಕೈ ಮಾಡಿ ನಾವು ಬಂದೇವೆ, ನಿಮ್ಗೆ ಗೊತ್ತಾಗಬೇಕಲ್ಲ. ಕೈ ಮಾಡಿ ಅಡಿಗೆ ಕೋಣೆಯಲ್ಲಿ ಉಂಟು ಅಲ್ಲಿ ಹೋಗಿ ಭಟ್ರ ಹತ್ರ ಮಾತಾಡ್ಕೊಂಡು ಅಲ್ಲಿ ಎರಡು ಊಟ ಮಾಡ್ಕೊಂಡು ಆಚೆ ಬಾಗಿಲಿಗೆ ಹೋಗ್ಬಿಡ್ತೇವೆ.
ಹಾ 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 ಅದೆಲ್ಲ ಆಗ್ಲಿಕ್ಕಿಲ್ಲ.
ಹ್ಮ್
ಆಗ್ಲಿಕ್ಕಿಲ್ಲ.
ನಮ್ಮ ದಾರ ಮಂಟ ಮಂಟಪ ಇರುವುದೇ ಅಡುಗೆ ಕೋಣೆಯಲ್ಲಿ.
ಹಾ
ಹೌದನಾ?
ಹಾಗಾಗಿ ಎಲ್ಲಿ ಹೋಗ್ಲಿಕ್ಕಿಲ್ಲ, ಬರಬೇಕು, ಊಟ ಮಾ ಏನೋ ಕೊಡಬೇಕು, ಆಮೇಲೆ ಊಟ ಮಾಡಬೇಕು.
ಹ್ಮ್ ಹಾ ಹಾ.
ಹೌದಲ್ಲ? ಬಾ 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 ಹೋಗ್.
ಮೈ ಮುಟ್ಲಿಕ್ಕಿಲ್ಲ, ಒಂದು ವರ್ಷ ತನಕ ಮೈ ಮುಟ್ಲಿಕ್ಕಿಲ್ಲ.
ಏ ಯಾವ ಸ್ಪರ್ಶನೂ ಇಲ್ಲ ಒಂದು ವರ್ಷ.
ಮೈ ಮೈ ಮುಟ್ಟಿದ್ರೆ ಗೊಟಕ,
ಒಂದು ಹೌದಾ?
ಮೈ ಮುಟ್ಟಿದ್ದು ಏನಿಲ್ಲ.
ಸಾಲಿ ಮರ, ನಾವು ಮದುವೆ ಅಂತ ಹೇಳಿ ಬಾರಿ ಸಂತೋಷ. ಒಂದು ವರ್ಷ ಧರ್ಮಕ್ಕೆ ನಮ್ಮ ಮನೆಗೆ ಇರ್ತಾಳೆ ಆಲೋಚನೆ ಮಾಡ್ಕೊಳದು, ಮೈ ಮುಟ್ಟಕ್ಕಿಲ್ಲ ಅಂತ
ಆ
ಏನೆಲ್ಲ ಇಡು, ಒಂದು ವರ್ಷ ಆದ್ಮೇಲೆ ಬೇಕಲ್ಲ ಮನೆ.
ನಾ ಮುಟ್ಟಿದ್ದಡ್ಡಿಲ್ಲ, ನಾ ಮುಟ್ಬೋದು, ನೀವು
ಸಾಲಿ. ಹಾ
ಇದು ಏ ದೇವ,
ಮುಟ್ಲಿಕ್ಕಿಲ್ಲ.
ಹಾ
ಇದು ಒಂಥರ ಅನುಕೂಲ ಅಲ್ವನ? ನೀ ಸುಮ್ಮನೆ ನಿಂತ್ಕೊಂಡ್ರೆ ಆಯ್ತು, ಅವಳೇ ಮುಟ್ತಾ ಇರ್ತಾಳ.
ಇದಡ್ಡಿಲ್ಲ ಮಾರ್ರೆ. ಇದು ಆ ಭಟ್ರು ಹೇಳದ?
ಆ ಭಟ್ರೆಲ್ಲ ಅವ್ರು ಹೇಳಿದ್ದಾರೆ, ಎಲ್ಲ ಜಾತಕದಲ್ಲೆಲ್ಲ ಹೇಳಿದ್ದಾರೆ ಪರಿಹಾರ ಹೀಗೆ ಮುಟ್ಬಾರ್ದು.
ಹಾ ಹಾ ನಾ ನಾನ್ ಮುಟ್ಲಿಕ್ಕಿಲ್ಲ, ನೀನು ಮುಟ್ರೆ ಆಯ್ತು.
ನೀವು ಮುಟ್ಲಿಕ್ಕಿಲ್ಲ, ನಾನು ಮುಟ್ಲಿಕ್ಕಿಲ್ಲ. ಆ
ಇದು ಕನ್ನಡ ಕೈಲೋ ಕಂಡಾಗಿತ್ತಲ್ಲ ನನಗೆ.
ಯಾಕ್ರೇ ನಿದ್ದೆ ಕಣಕತ್ತೀರಿ ನೀವು?
ಹಾ
ಯಾರು ನೋಡ್ಕೊಂಡು ಏನ್ ಹೇಳಕತ್ತೀರಿ ನೀವು?
ಬಾ ಒಂದ್ಸಲ ಮುಟ್ಟೆ.
ಮುಟ್ಟ ಈಗೆಲ್ಲ ಮುಟ್ಟಕ್ಕಾಗಲ್ರಿ,
ಹಾ
ಯಾಕೆ ಹೊತ್ತು ಹೊತ್ತಿಲ್ಲನ?
ಗೊತ್ತಿಲ್ರಿ.
ಹಾ
ಮುಟ್ಬೋ ಒಂದ್ ಮದುವೆ ಆದ್ಮೇಲೆ.
ಹೌದಾ?
ಹಾ ಹೋಗುವ ಬರ್ತಿ.
ಬಾ ಬರ್ಸಿ ಬಾಯ್. ನಿನ್ನ ಕದಿದ್ದಯ್ಯ ತಾತ ತಾತಯ್ಯ ತಾತ.
ಇಲ್ಲ ಇಲ್ಲ, ಒಂದು ವರ್ಷದವರೆಗೆ ಯಾವ ಶಬ್ದನೂ ಇಲ್ಲ, ಖಾಲಿ ಆಗುದು.
ಅಲ್ಲ, ಗ್ರಾ ಜಾತಕದಲ್ಲಿ ದೋಷ ಇರೋದು ಅವಳಿಗೆಲ್ಲ ಮರ್ರ.
ನಮ್ಮನೆ ಗ್ರಾಚಾರ ನಮ್ಗೆ ತಾಗಿದ್ರೆ ಅಂತ ಮಾಡುದು ಮಾರ್ರೆ.
ನೀವು ನೀವು ಬಾರಿ. ಹಾ
ಎಲ್ಲ ಮಾತುಕೊಂಡು ಬಾರಿಸೋದಿಲ್ಲ.
ಹೌದಾ? ಎಂತ ಸ ಅಲ್ಲ, ಮೋದಿ ಸಮಸ್ಯೆ ನಾವು ಮರ, ನೀವೆಂತ ಓಡಾಡ್ತೀರಿ?
ಹೋಗುವ
ಹೌದಾ? ಬಾ.
ಹೋಗುವ.
ದಿನ ಕದಿದ್ದಿತ್ತಯ್ಯ ತಾತ ಮನೆ ಮನೆ ಹೋತ. ಯಾರು ಯಾರು ಶಬ್ದ ಬೇಡ, ಯಾರಿಗೂ ಶಬ್ದ ಬೇಡ.
ಕೊಟ್ಬಿಡಿ.